ಓ ಬಕ್ಕ, ಏನು ಮಾಡ್ತಿದ್ಯವ? ಏನಿಲ್ಲ ಕನಕ, ಹೂವಿದ್ದ ಅಂತ ನೋಡ್ತಾ ಇದ್ದೆ ಫೋಟೋಕ್ಕೆ. ಕುಯ್ಕೋ ಅವಲ್ಲ? ಹ್ಞೂ, ಕುಯ್ಕತೀನಿ ಬಾ ಬಾ ಒಳಗೆ ಟೀ ಕುಡಿವೆ. ಅಯ್ಯೋ, ಯಾವ ಟೀ ಬೇಡ ಏನು ಬೇಡಕ ತಗೋವ. ಎಲ್ಲಿಗೆ ಹೋಯ್ತಿದ್ಯಾಕ? ಅಯ್ಯೋ, ಎಲ್ಗೋಗನವ, ಒಂಚೂರು ಅಂಗಡಿ ಗಂಟೆ ಓಟ್ ಬರ್ತೀನಿ. ಒಂದಿನ ಬೇಡ ತಕೊಂಡು ಜ್ಯೂಸ್ಗೆ ಬಾ, ಮಾಡ್ಕೊಟ್ಟನಿಲ್ಲೇ. ಇಲ್ಲ ಕಂದ್ಬಿಡು, ನಿಮ್ಮ ಅಣ್ಣಂಗೂ ಮಾಡ್ಬೇಕು ಕಣ್ ಮಗ. ಜ್ಯೂಸ್ ಮಾಡುವಂತು ಅದಕ್ಕೆ ತಗೊಬರ್ಕಂತ ಹೋಯ್ತವನಿ. ಇನ್ನೇನಕ್ಕ ಸರತ್ ಕಾಣ್ತೇನೆ ಇಲ್ಲ, ಎಲ್ಲಿದ್ದನು? ಹಾಳು ಬಿದ್ದೋದ್ನ ಯಾರು ಗೊತ್ತು. ಅದಕ್ಕ ಅದಕ್ಕಂಗಂತ ಇದಿ. ಅಯ್ಯೋ, ಓದ ಕಣವ, ಓದ. ದರದ್ರ ನನ್ನ ಮಗ, ಕಿತ್ತೋದ್ ನನ್ನ ಮಗ, ಕಿತ್ತೋದ್ ನನ್ನ ಮಗ ಓದ. ಏನ್ ಮಾಡಿಯೇ ಎಲ್ಲ ಮನೆ ಬರ ಅಂತ ನನ್ನ ಮಕ್ಕಳನ್ನ ಇರೋದಕ್ಕೆ ಇರ್ದನಿದ್ರೆ ಎಷ್ಟೋ ವಾಸಿ ಅಂತ ಕಿತ್ತೋದ್ ನನ್ನ ಮಕ್ಕಳನ್ನ ಎತ್ತಿ ಯಾವ್ದಕ್ಕೆ ಪ್ರೇಮ ಬಂದದವ. ಹುಟ್ರೆ ಒಳ್ಳೆ ಮಕ್ಳು ಹುಟ್ಬೇಕು, ಹುಡ್ದೋದ್ಮೇಲೆ ಇಂಥ ಮಕ್ಳು ಹುಡ್ನೆ ಬೆಳ್ದಕ್ಕಂತ ಹಿಂಗಂತಳಲ್ಲ ಇವಕ್ಕ ಅಂತ ಅನ್ಕೊಂಡು ಸಿಕ್ಕಿಲ್ಲ ನೀನು. ಅಯ್ಯೋ ಸಿಕ್ಕಿಲ್ಲ ಸುಮ್ಕಿರಕ, ಅದಕ್ಕೆ ಬೇಜಾರು ಮಾಡ್ಕೊಂಡು ನೀನು? ಸುಮ್ನಿರು, ಬೇಜಾರು ಮಾಡ್ಕೋಬೇಡ ಸುಮ್ಕಿರಕ, ಯತ್ನೆ ಮಾಡಬೇಡ, ಬೇಜಾರು ಮಾಡ್ಕೋಬೇಡ ನಾನು ಹೇಳ್ತೀನಿ ಕೇಳು. ಸುಮ್ನಿರು. ನಿನ್ನ ಮಗ ನಿನ್ನ ಮನೆಗೆ ಬರ್ದ್ರೆ ಎಲ್ಗೋದನು? ಅವನೇನೋ ಬತ್ತಾನೆ ಕಣವ, ತೊಡಗಾಲ್ ಮುಂಡ್ಯಾರು ಬಿಟ್ಕೊಡ್ಬೇಕಲ್ಲ. ಲೋಪರ್ ಮುಂಡ್ಯಾರು, ಕಿತ್ತೋದ್ ಮುಂಡ್ಯಾರು, ದರದ್ರ ಮುಂಡ್ಯಾರು ಮನೆ ಹಾಳು ಮಾಡ್ಬಿಟ್ರು. ನನ್ನ ಮಗ ನಾನು ಹಾಕಿದ ಗೆರೆದಾಡ್ತಿತ್ತಿಲ್ಲ. ಲೋಪರ್ ಮುಂಡ್ಯಾರು ಎಲ್ಲ ಸೇರ್ಕೊಂಡು ನಮ್ಮ ಮನೆ ಹಾಳು ಮಾಡಿ ಗುಡ್ಸಿ ಗುಂಡಂತರ ಮಾಡ್ಬಿಟ್ರು ಕಣವ. ನಮ್ಮ ಮನೆ ಹಾಳು ಗೆಡ್ಬಿಟ್ರು. ಏನು ಹಚ್ಚನ ಮಕ್ಳಿದ್ವ? ಏನೋ ಒಬ್ಬನ ಮಗನ ಕೈ ಬಿಡ್ಸಿದ್ರಲ್ಲ, ಅವ್ರು ಉದ್ದಾರ ಅದಾರ, ಯಾಕೆ ಕೊಟ್ಟೋಯ್ತಾರ ಅವರು? ಅವ್ರು ಉದ್ದಾರ ಹಾಕಿಲ್ಲ ಅವರು, ಲೋಪರ್ ಮುಂಡ್ಯಾರು ಅವರು ಗುರ್ಸಟ್ಟಿರು. ಹಾಂ, ಏನು ಸಾಮಾನ್ಯದವ್ರು ಅನ್ಕೊಬಿಟ್ಟಿದ್ಯವ? ಎಲ್ಲವ ನಾಟಕ ಆಡಕ್ಕಷ್ಟೇ ಅವರು, ನಾಟಕಗಳು ಆಡ್ಕೊಂಡು ನಿಂತ್ಕೋತಾರೆ. ಮನೆ ಹಾಳು ಮುಂಡ್ಯಾರು ಯಾವ ಥರ ಮೋಸ ಮಾಡಿದ್ರು ಗೊತ್ತ ನನಗೆ? ನನ್ನ ಗಂಡಗೂ ನನಗೂ ನಂಬಿಸಿ ಭಾಳ ಮೋಸ ಮಾಡ್ಬಿಟ್ರು ಕಣವ, ಭಾಳ ಮೋಸ ಮಾಡ್ಬಿಟ್ರು. 2.5 ವರ್ಷದಿಂದ ಕಳಿಸ್ತಾನೆ, ಓದ್ಲಿ ಓದ್ಲಿ ಅನ್ಕೊಂಡು ಇದ್ಬಿಟ್ಟು ಈಗ ನೋಡು ಯಾವ ಥರ ತೆಗೆದ್ರು ಅಂತ ಪಾಠ. ಅಯ್ಯೋ ಕರ್ಮ, ನನ್ನ ಮಕ್ಳ ನಮ್ಮನೆ ನಾವು ಇರ್ಸ್ಕೊಳಂಗಿಲ್ಲ ನೋಡು. ಅವ್ರು ಹೇಳ್ದಂಗೆ ಸಿಟಿಲೇ ಕಳಿಸ್ಬೇಕು, ಸಿಟಿಲೇ ಮನೆ ಮಾಡಿ ಇರ್ಸ್ಬೇಕು ಅವ್ರನ್ನ. ಅವ್ರ ಮಕ್ಕಳು ಇಟ್ಟು ಮಾಡಿಕಂಗಿಲ್ಲ. ಈಗ ನಾನು ಹೇಳೋದು ನಿಂಗಮ್ಮನಿಗೆ, ಇಲ್ಲಿ ಗಂಟ್ಲು ಕೆಂಪಕ್ಕಂಗೆ ದಬ್ಬಾಳಿಕೆನೆ ಮಾಡ್ಕೊ ಬಂದವಳೆ ನಿಂಗಮ್ಮ. ಹಾಂ, ಹಂಗೆ ನಮ್ಗೆ ಸರಿಕಿಲ್ವಾ? ನಮ್ಮ ಸೊಸೆ ಕೈಲಿ ಮಾಡಿಸ್ಕೊಂಡ್ಬೇಕು ತಿನ್ಬೇಕು ಅಂತ ಅವಳಿಗೆ ಆಸೆ ಇರಂಗೆ ಇವತ್ತಿಗೂ ಸೊಸೆ ಕಂಡ್ರೆ ಆಗಕ್ಕಿಲ್ಲ, ಮುಳುಗ್ತಾಳೆ ಕುತ್ಕೊಂಡು. ಹಂಗೆ ಅಲ್ವ ತಾಯಿ, ಹೇಳಿ ನೀನೇ. ಹಾಂ, ಅವ್ರಿಗೆ ಮಾತ್ರ ಆಸೆ ಆಕಾಂಕ್ಷೆಗಳು ಇರ್ತಾವೆ, ನಮ್ಗಿರಕ್ಕಿಲ್ಲ ಅಲ್ವಾ? ಲೋಪರ್ ಮುಂಡರೆ ನಾವು ಅಮ್ಮನಿಂದನೇ ನಿಂಗಿಯಿಂದ ಅವಳೇನು ಸಾಮಾನ್ಯದಳೆಲ್ಲ ಊರವ್ರಿಗೆ ಸಾಬತ್ತದೆ. ಈ ಪಾಟಿ ವಯಸ್ಸಾಗದು ಇನ್ನೂ ಸತ್ತಿಲ್ವಲ್ಲ ಹೇಳು ಅವಳು, ಇನ್ನೂ ಸತ್ತಿಲ್ವಲ್ಲ ಅವಳು. ಅಲ್ಲ, ಇನ್ನೂ ಇನ್ನೂ ಎಷ್ಟು ವರ್ಷ ಇದ್ದು ಇನ್ನೂ ಎಷ್ಟು ಮನೆಗಳು ಹಾಳು ಮಾಡ್ಬೇಕು ಅಂತ ಕಾಯ್ಕೊಂಡು ಕೂತಿದ್ದಾಳ ಕಣೆ. ಇನ್ನೂ ಎಷ್ಟು ಮನೆಗಳು ಹಾಳು ಬೀಳಿಸ್ಬೇಕು, ಧೂಳು ಬೀಳಿಸ್ಬೇಕು ಅಂತ ಕಾಯ್ಕೊಂಡು ಕೂತಿದ್ದಾಳ ಕಣೆ ಲೋಪರ್ ಮುಂಡೆ. ಲೋಪರ್ ಮುಂಡೆ ಅವಳೇ ಅರ್ಧ ಚಾಡಿಯ ಕೊಡೋದು, ಸರ್ಬತ್ತು ಸರ್ಬತ್ತು ಅನ್ಕೊಂಡು ಫೋನ್ ಮಾಡ್ಕೊಂಡು ಹೇಗೆ ತೆಗ್ ಬೆಂಕಿ ಕ ಥೂ. ನಿಜಕ್ಕೂ ಏನು ಕರ್ಮ ಮಾಡಿದ್ವು ಕಣೆ ಕನ್ಸು ಜೊತೆ ಹಿಂಗಂತಳ ಅನ್ಕೋಬೇಡ. ನಿಜವಾಗ್ಲೂ ಸಾಕು ಸಾಕಾದಂಗೆ ಆಗೋಗದೆ. ಯಾಕೆ ಬೇಕು ಈ ಜೀವನವೇ ಅನ್ನಂಗೆ ಆಗ್ಬಿಟ್ಟದ ನನಗಂತೂ. ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆ ಮಾತಾಡ್ತಿದ್ಯಾಕ? ಅಯ್ಯೋ ಏನೂ ಇಲ್ಲ ಕಣವ. ಈಗ ನಾನು ಹೇಳೋದು ಅವರು ಮದುವೆ ಮಾಡ್ಕೊಂಡಿಲ್ಲ, ಪೊಲೀಸ್ ಸ್ಟೇಷನಲ್ಲಿ ತಾಲಿ ಕಳಿಸಿ ರಿಜಿಸ್ಟರ್ ಮಾಡ್ಸಿರ್ತಾನೆ. 2 ವರ್ಷದಿಂದ ಓದಬೇಕು ಗಿದ್ಬೇಕು, ಇವ್ನ ಕೆಲಸ ಪಲ್ಸ ಅನ್ಕೊಂಡು ಇವ್ರು ಸುಮ್ಮನೆ ಆಗಿರ್ತಾನೆ. ಈಗ ಅವನು ಮಾದೇವ ರಿಸೆಪ್ಷನ್ ಮಾಡಿ ಕಳಿಸ್ತೀನಿ ಅಂತ ಅವನಂದ. ಇವನು ಅವ್ರ ಚಾಡಿ ಮೊದಲು ಆಯ್ತು ಅವರೇ ಮಾಡಲಿ ಅಂದ. ಅವ್ರ ಮನೆಗೆ ಅವತ್ತು ಹೋಗ್ಬಿಟ್ಟು ಬಂದ. ಆ ತವಿಂದ ಅಮ್ಮ ಒಂದು 5 ಮರಿನಾರು ತೆಗೆದುಕೊಡ್ಬೇಕು ಕಣಮ್ಮ, ನಾವು ಕರ್ನಾರೆ ಮಾಡಿದ್ರೆ ಖರ್ಚಾಯ್ತಿತ್ತಿಲ್ವಾ, ಒಂದು 5 ಮರಿನಾರು ತೆಗೆದುಕೊಡ್ಬೇಕು ನಾವು ಅಂತ ಅಂದ ಕಣವ. ಹಂಗಂದಿದ್ಕೆ ನನಗೆ ಕೋಪತ್ಬಿಡ್ತು. ಲೋ, ಮದುವೆ ಮಾಡಿದ್ರೆ ಖರ್ಚಾಯ್ತಿತ್ತಿಲ್ವಾ ಅವ್ರದ್ದು, ಮಾಡಲಿ ಸುಮ್ಕಿರು, ಇನ್ನೇನು ಮಾಡಿದಾರ ಅವರು, ಅಷ್ಟು ಮಾಡೋಕ್ಕಾಕಿಲ್ವ ಸುಮ್ಕಿರ್ಲ ಅಂದೆ. ಇಲ್ಲ ಕಣಮ್ಮ ತೆಗೆದುಕೊಡ್ಲೇಬೇಕು, ಹಂಗೆ ಅದದ ನಾಚ್ಕೈಕು ನಮಗೆ, ಹಂಗೆ ಹಿಂಗೆ ಅಂತ ಪುಂಗ್ದ ಬೊಗಳ್ದ. ಬಿಡು ಬೊಗಳ್ಕೊಂಡ್ರು ಬೊಗಳ್ಕೊಳ್ಳಿ ಅಂದ್ಬಿಟ್ಟು ಆಯಿತು ಬಿಡಪ್ಪ ಅಂದ್ಬಿಟ್ಟು ನಾನು ಹೇಳಿ ಇವ್ರಿಗೂ ನಿಮ್ಮ ಅಣ್ಣಂಗುವೆ ತಂದ್ಬಿಡಿ ಅತ್ತಾಗೆ. ಅವನು ಹೇಳಿದ ಮಾತು ಕೇಳಕ್ಕಿಲ್ಲ ಅವನು. ಸುಮ್ಮನೆ ಯಾಕೆ ಯಾತಕ್ಕೆ ಉಪಯೋಗ ಬಂದದು, ಸುಮ್ಮನೆ ನೀವು ತಲೆಗೆಡ್ಸ್ಕೊಬೇಡಿ, ಅವ್ನು ಹೇಳ್ದಂಗೆ ಕೇಳಿ, ನಮಗೇನು ಅವ್ನು ದುಡ್ಡಲ್ಲಿ ಹೋದ್ರು ಹೋಯ್ತದೆ ಅಂದ್ಬಿಟ್ಟು ಹೇಳದ್ನ. ಚುಂಚುಕಟ್ಟೆ ಜಾತ್ರೆಗೆ ಹೋಗದೆ ಚುಂಚುಗಡ್ಡೆ ಜಾತ್ರೆಗೆ ಹೋಗಿ ಯಾರೋ ಅಲ್ಲಿಗೆ ಬನ್ನಿ, ಅಲ್ಲಿಂದ ಕರ್ಕೊಬತ್ತೀವಿ ನಾವು, ಒಳ್ಳೆ ಆಡು ಟಗರುಗಳೆಲ್ಲ ಸಿಗ್ತವೆ ಅಂತ ಅಂದ್ರಂತೆ ಕಣವ. ಅಲ್ಲಿಗೆ ಹೋಗವ್ರೆ, ಚುಂಚುಗಟ್ಟೆಗೆ ಹೋಗವ್ರೆ ಕಣವೆ. ಹೋಗ್ಬಿಟ್ಟು ಬಂದ್ರು ಅವರು. ಅಲ್ಲಿ ಯಾರು ಸಿಗ್ನಿಲ್ಲ ಕಣವ, ಚೆನ್ನಾಗಿಲ್ಲ ಅವು ಹಂಗೆ ಹಿಂಗೆ ಅನ್ಕೊಂಡು ಬಂದ್ಬಿಟ್ಟು ಏನು ಹೇಳಕ್ಕೆ ಬಿಡ್ನಿಲ್ಲ ಮಾರಾಯ. ಬೇಡ ಬಿಡು, ನೀವು ಮಾಡೋ ಮಕ್ವ ನಿಮ್ದು ಹಂಗೆ ಹಿಂಗೆ ಅನ್ಕೊಂಡು ಬಾಯಿಗೆ ಬಂದಂಗೆ ಅವ್ರ ಅಪ್ಪ ಅನ್ನೋದು ಅಲ್ಲ, ನನ್ನ ಅನ್ನೋದು ಅಲ್ಲ, ಮಕ ಮುಸುಡಿ ನೋಡ್ದಂಗೆ ಬೈಯಕ್ಕೆ ಇಟ್ಕೊಬಿಟ್ಟು ನಾವು ಸುಜಾತ. ಈ ನನ್ನ ಮಗನ್ಗಾರೆ ಇವ್ನಿಗೆ ಅರ್ಥ ಆಯ್ಕಿಲ್ಲ ಸುಜಾತ, ಹೇಳ್ತೀಯಲ್ಲ ನೀನು. ಅವರೇ ಸಾಕಿದ್ರ ಸುಜಾತ ಇವ್ರನ್ನ, ಇವನ್ನ ಅವರೇ ಸಾಕಿದ್ರ, ಅವಳೇ ನಿಂಗಮ್ಮನೆ ಎತ್ಕೊಂಡ್ ತಿರ್ಗಿದ್ಲ. ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡಕು, ಕತ್ತರಿಸಾಕ್ಬಿಡಕು, ತುಂಡು ತುಂಡ ಕತ್ತರಿಸ್ಬಿಡ್ತೀನಿ ಅಂದ ಗೋವಿಂದ. ತುಂಡು ತುಂಡಾಗಿ ಕತ್ತರಿಸ್ಬಿಡ್ತೀನಿ ಸಿಕ್ಬಿಟ್ರ ನನ್ನ ಕೈಗೆ ಅಂತ ನನ್ನ ಮನೆ ಒಳಗೆ ಬಂದಂಗೆ ಅಂದಕ ನಾವು ಕರ್ಕೊಂಡೋಗಿದ್ದಾಗ. ಅವೆಲ್ಲ ನಮ್ಗೆ ಎಷ್ಟಿದೆ ಎದ್ದೆಲ್ಲಿ ಚಾತ್ ತಂದು ಕುಂತದ ಈಗಲೂ. ಆ ಮಾತ್ಗಳು ಒಂದೊಂದು ಥರ ಮಾತಾಡ್ಲಿಲ್ಲ. ಬಂದು ಮನೆ ಮುಂದಕ್ಕೆ ಬಂದು ಬರ್ಲ್ ತಕ ಬಂದಿಲ್ಲ ನಿಂಗಮ್ಮ ಹೊಡಿತೀನಿ ಅನ್ಕೊಂಡು. ನಾವೇನು ಮಾಡ್ಬೇಕಾಗಿತ್ತು, ನಾವು ಕಳ್ಸಿದ್ವಾ? ಈ ನನ್ನ ಮಗ ಓದ್ತೀನಿ ಅಂದ್ಬಿಟ್ಟು ಸೇರ್ಕಂಡ ಕಾಲೇಜ್ಗೆ. ಅಮ್ಮ ನಾನು ಕೂಟ್ರೆ ಬೇಕು, ನನ್ನ ಫ್ರೆಂಡ್ಗಳೆಲ್ಲ ಕೂಟ್ರಲ್ಲೇ ಬರ್ತಾರೆ, ದೊಡ್ಡ ದೊಡ್ಡ ಕೂಟ್ರು. 2 ಲಕ್ಷ 3 ಲಕ್ಷ ಕೊಟ್ಟು ಒಂದು ಕೂಟ್ರು ತಕೊಟ್ಟೆ ನನ್ನ ಮಗ. ಇವರು ಬೇಡ ಬೇಡ ಅನ್ನೋಕೆ ನಾನು ತಕೊಡಿ, ನಾಲ್ಕು ದಿನ ಮಕ್ಕಳು ಬದುಕಲಿ ಓಡಾಡ್ಲಿ ಅಂತ ನಾವು ಆಸೆ ಅಂತ ಮಾಡಿದ್ದು. ಇವತ್ತು ಕಂಡವ್ರು ಮತ್ತೆ ಕಟ್ಕೊಂಡು ಇವ್ನು ಹಿಂಗೆ ಕುಣಿತಾವನಲ್ಲ, ಇವ್ನ್ಗಾರೆ ಬುದ್ಧಿ ಬೇಡವಾ? ಅವ್ರಿಗೇನೋ ಮನೆ ಹಾಳು ಮಾಡೋ ಬುದ್ಧಿನೇ ಕಲ್ತಿರೋದವ್ರು, ಮನೆ ಉದ್ಧಾರ ಮಾಡೋ ಬುದ್ಧಿ ಕಲ್ತಿಲ್ಲ. ಹೋಲಿ ಕಣವ, ನಾನು ಹೇಳೋದೊಂದು ಇವ್ನಿಗೆ ಜ್ಞಾನ ಇರ್ಬೇಕು ತಾನೆ, ಇವ್ನಿಗೆ ಜ್ಞಾನ ಇರ್ಬೇಕಾ ಸುಮ್ಕಿರು ಸರ್. ಅದಕ್ಕೆ ಅಕ್ಕ ಬೇರೆಯವರು ಸಾವಿರ ಹೇಳ್ತಾರೆ ಕಣಕ್ಕ, ಯಾಕಕ್ಕ ತಲೆಗೆಡ್ಸ್ಕೋಬೇಕು, ಯಾಕೆ ತಲೆಗೆಡ್ಸ್ಕೋಬೇಕು ಹೇಳು? ಸಾವಿರ ಹೇಳ್ತಾರೆ ಹೇಳೋರು. ಇವ್ನಿಗೆ ಜ್ಞಾನ ಇಲ್ವಾ? ಇವ್ನಿಗೆ ಜ್ಞಾನ ಇಲ್ವಾ ಹೇಳು? ಇವ್ನಿಗೆ ಜ್ಞಾನ ಇರ್ಬೇಕು ತಾನೆ. ಅಯ್ಯ ಮಾಡು ಬಂಗವ. ಅದೇನೋ ಅಂತಿದ್ರಂತೆ ಹಂಗೆ, ಇವನು ಬುದ್ಧಿ ಇಲ್ಲ ಕಣಕ, ನೀನು ಏನಾರ ಅನ್ಕಕ, ನಿಮ್ಮ ಸರತ್ತು ಅಷ್ಟು ಬುದ್ಧಿವಂತ ಅಲ್ಲಕ್ಕ ಸುಮ್ಕಿರು. ಹಂಗ ಅನ್ನೋದಾಗಿದ್ರೆ ಅವನು 2 ವರ್ಷದಿಂದ ಅಲ್ಲಿ ಬಿಟ್ಕೊತಿದ್ನ. ಸಂಬಳ ದುಡ್ಡು ಕೊಟ್ಟಾಳ ಅವಳು ನಿನ್ ಸೊಸೆ. ಹೂವ ಸಂಬಳ ದುಡ್ಡ ಕೆಲಸ ಬಂದಿದ್ನೇ ಹೇಳಿಲ್ಲ ಅವಳು, ಕೆಲಸ ಬಂದಿದ್ನೇ ಹೇಳಿಲ್ಲ. ನನ್ನ ಮಕ್ಕ ಕಂಡ್ರೆ ಹಾಕಿಲ್ಲ ಅವಳಿಗೆ. ನನ್ನ ಮಕ್ಕ ಕಂಡ್ರೆ ಅತ್ತಾಗಿತ್ತ ತಿರ್ಕೊಂಡು ನೋಡ್ದೋಳಂಗೆ ನೋಡು ನೋಡ್ದೋಳಂಗೆ ಹೋಯ್ತಾಳೆ. ಓಲಿ ನಮ್ಗೇನು ಅವಳು ನೋಡಿ ಏನಾಗಬೇಕಾಗಿತ್ತು? ಓಲಿ ಕಣವ, ನಾನೇನು ಬೇಡ ಅನ್ನಕ್ಕಿಲ್ಲ. ಓಲಿ ಅವಳು ಹೋದ್ರೆ ನಮ್ಗೇನು ಹೆದರಿಕೆ ಇಲ್ಲ ಸರಿಯಾ? ಹೋದ್ರೆ ಓಲಿ, ಅದಕ್ಕೆ ನಾನು ತಲೆಗೆಡ್ಸ್ಕೊಳಕಿಲ್ಲ ನಾನು ತಾಯಿ, ನೀನು ಏನಾರು ಅನ್ಕೊಬಿಡು. ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಳ್ಳೋಂತ ಹೆಂಗ್ಸ್ ನಾನಲ್ಲ. ಏನಪ್ಪ ಅಂದರೆ ನಿಜಕ್ಕೂ ನಿಜ ಅಂದ್ರೆ ನಿಜ ಭಾಳ ಬೇಜಾರಾಗೋದು ನನಗೆ. ಏನು ಮಗ ಹಿಂಗಾದರೆ ಇರೋನೊಬ್ಬ ಮಗ ಒಂದು ಅದೇ ಏನು ಹೇಳಕ್ಕಿಲ್ವಾ, ಒಬ್ಬ ಮಗ ಮಗ ಅಲ್ಲ ಒಂದು ಕಣ್ಣು ಕಣ್ಣಲ್ಲ ಅಂತ. ಹಂಗೆ ಕಣ್ಣಂಗೆ ಸಾಕಿ ಇವತ್ತು ನಮ್ಮನ್ನ ಈ ಥರ ಬೀದಿ ಪಾಲು ಮಾಡಿಬಿಟ್ಟು ಯಾವಳಿಗೋಸ್ಕರ ಯಾವ್ಯಾವ ಚಾಡಿ ಹೇಳ್ತವೆ ಬೇವರ್ಸಿಗಳು ಅಂದ್ಕೊಂಡು ಇವತ್ತು ನಮ್ಮನ್ನೇ ದೂರ ಮಾಡ್ಕೊಳಕ್ಕೆ ನಿಂತವನಲ್ಲ ಇವನು. ಏನು ಹೇಳ್ಬೇಕು ಹೇಳು ಮತ್ತೆ. ಅಯ್ಯೋ ಅದೇ ಯಾಕಂಗಂದಿ ಸುಮ್ಕಿರಕ, ಅದೇ ಯಾಕಂಗಂದಿಯೇ, ಏನು ಹಾಕಿಲ್ಲ, ನಿಮ್ಮ ನೀವೇ ಸರಿ ಐತಿದ್ದೀರಿ ಸುಮ್ಕಿರು, ಯತ್ನೆ ಮಾಡಬೇಡ, ಇನ್ನೇನು ಮಾಡಿಯೇ. ಅವನಿಗೂ ಜ್ಞಾನ ಇರಬೇಕಾಗಿತ್ತು, ನೀನೇನಾರ ಅನ್ಕೋ, ಅವ್ನಿಗೆ ಜ್ಞಾನ ಬೇಕಾಗಿತ್ತು. ನಮ್ಮ ಅವ್ವ ನಮ್ಮ ಅಪ್ಪನ ಪ್ರೀತಿ ಇರಬೇಕಾಗಿತ್ತು ಕನಕ. ಇವತ್ತು ಅವತ್ತಿಂದನೂ ಅವರೇ ಇದ್ರಕ್ಕ ಇವನಿಗೆ. ಹಾಂ, ಅವತ್ತಿಂದ ನೀನು ಕಷ್ಟಪಟ್ಟು ಸಾಕಿ ಅಲ್ವಾ, ನೀವು ಎಷ್ಟೆಷ್ಟು ಕಷ್ಟಪಟ್ಟಿದ್ದೀರಿ, ಅಣ್ಣ ಪಪ್ಪ ಓದಿಸಕ್ಕೆಲ್ಲ ಎಷ್ಟು ಕಷ್ಟಪಟ್ಟದೆ ಅನ್ನೋದೆಲ್ಲ ನಮಗೂ ಗೊತ್ತು ಕಣ್ ಸುಮ್ಕಿರಕ. ನೀನೇನು ಬೇಜಾರು ಮಾಡ್ಕೋಬೇಡ ಸುಮ್ಕಿರ್. ನಾಲ್ಕಾರಾಗ್ಲಿ ಅನ್ಭವಿಸ್ದ ಮೇಲೆ ಅವ್ರಿಗೆ ಗೊತ್ತಾಯ್ತದೆ, ಬತ್ತಾರೆ ಸುಮ್ಕಿರಿ. ಎಲ್ಗೋದರು ಬರೋದೇ ಬೇಡ ಕಣ, ಬರೋದೇ ಬೇಡ. ನಾನು ತೀರ್ಮಾನ ಮಾಡ್ಕೊಬಿಟ್ಟು ಹೇಳ್ದೆ ಹೊಟ್ಟೆವ್ರಿಗೂ, ನೋಡು ನೀನು ತಲೆಗೆಡ್ಸ್ಕೊಬೇಡ, ಬೇಡಕ್ಕೆ ಬೇಡ, ನಮಗೆ ಅವ್ರ ಸವಾಸವೇ ಬೇಡ. ಹೊಟ್ಟೆನ್ಗೆ ಹೇಳ್ಬಿಟ್ಟಿನಿ ಅವನ್ನ ಸತ್ತೋದ ನಮ್ಮ ಮಗ ಇದ್ದನೊಬ್ಬ ಸತ್ತೋದ ಅನ್ಕೊಂಡು ಸುಮ್ಕಿರು ಅಂತ ಅಂದೇನಿ. ಕರ್ಕ ಬಂದು ಇರ್ಸ್ಕೊತೀನಿ ನನ್ನ ಮಕ್ಕನ ಮಗಳ ಮಗ ಮಗ ಸೊಸೆ ಇಲ್ವಾ, ಈ ಕರ ಈಗಲೂ ಬರ್ತಾರೆ, ಇರ್ಸ್ಕೊತೀನಿ ಇರಲಿ. ಅಡುಗೆ ಮಾಡ್ಕೊಂಡು ಇರವ ಅಂತೀನಿ, ಅವ್ನ ಎಲ್ಲರೂ ಕೆಲಸ ಸೇರಿಸ್ತೀವಿ. ಇತ್ಕೊ ಹೋಲಿ, ಇವ್ನು ನೋಡ್ಕೊ ಇವ್ನ ಪರಿಸ್ಥಿತಿ ಹೆಂಗಾಯ್ತದೆ ಅಂದ್ಬಿಟ್ಟು. ಅಲ್ಲ ಕರ ಏನಿದ್ದದು ಏನು ಮಾಡಿ 3 ಎಕರೆ ಇದ್ದಾವೇನೋ, ಅವ್ರಿಗೆ ಬರೀ ಇಬ್ಬಿಬ್ರಾಳು ಇರ್ತಿರು. ಏನದೆ ಅಂತ ಏನಿದದು? ಬೇಕಾದಷ್ಟು ಒಂದು 70 ಎಕರೆ ಆಗ್ಬೇಕನ್ನೋ, ಬಂದವ್ರಿಗೆಲ್ಲ 10 ಎಕರೆ ಕೊಡ್ತೀನಿ ನಂಗಿದ್ದದ. ಏನು ಇಲ್ಲ, ತಿರ್ಕೆ ಮುಡೆವು ಹಂಗೆ ಆಡ್ತಾವಲ್ಲ, ನಾಚಿಕೆ ಹಾಕಿಲ್ವಾ? ಮಾನ ಮರ್ವದಿಲ್ವಾ? ಮಾನ ಮರ್ವದಿಲ್ವಾ ಸುಜಾತ? ಹೇಳು ನೀನೇ, ನನ್ ಕೋಪತ್ತಕ್ಕಿಲ್ವಾ? ಅಯ್ಯೋ, ಸಿಕ್ಕಿಲ್ಲ ಸುಮ್ಮನಿರಕ, ಇನ್ನೇನು ಮಾಡಿಯೇ? ಸಿಕ್ಕಿಲ್ಲ ಸುಮ್ಮನಿರು. ಗಾಡಿ ಮಾತಾ ಹೇಳಿ ಹೇಳಿ ನಮ್ಮ ಮನೆ ಹಾಳು ಮಾಡೋಳ ನಿಂಗಿ. ಆಮೇಲೆ 12 20 ದೇವ್ರಿಗೆ ಅದು ಯಾವ ದೇವ್ರ ಕೈ ಮುಗ್ದಿದ್ದಳು, ನಮ್ಮ ಮನೆ ಹಾಳು ಮಾಡೋದ್ಲು, ಗುಡ್ಸುದ್ಲು, ಗುಂಡಾಂತರ ಮಾಡೋದ್ಲು. ಅವಳು ಉದ್ಧಾರ ಹಾಕಿಲ್ಲ ಅವಳು. ಊರವ್ರಿಗೆಲ್ಲ ಸಾವು ಬರ್ತದೆ, ಆ ಮುಡಕ್ ಸಾವು ಬರಕಿಲ್ವಲ್ಲ ಹೇಳು. ಅವಳೇನು ಸಾಮಾನ್ಯದಳಲ್ಲ ಕಣವ, ಸಾಮಾನ್ಯದಳಲ್ಲ. ಅವಳು ಅತ್ತೆ ಮಾಡಿರಲ್ವಾ ಹೇಳ್ಕೊಡಕ್ಕೆ? ಮಾಡವ ನೀನುವೇ ನಿಮ್ಮ ಅತ್ತೆ ಮಾವನ ಸೇವೆ ಅಂತ ಹೇಳಕ್ಕೆ ಅವಳು ಮಾಡಿದ್ರಲ್ವಾ? ನಮ್ಮ ಮುಂದ್ಗಡೆ ಕಳಿಸ್ತೀನಿ ಅಂದ್ಬಿಟ್ಟು ಹಿಂದ್ಗಡೆ ಎತ್ಕಟ್ಟವಳೆ. ಅವಳೆಂತ ಮುತ್ಕಿ ಅಂತ ನಂಗೆ ಗೊತ್ತಿಲ್ವಾ? ಅವಳೆಂತ ಮನಾಳಿ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ಅವಳ ಅತ್ತೆ ಮಾವನ್ ಮಾಡಿದ್ರಲ್ವಾ? ಅಮ್ಮನ ಒಯ್ಯನುವೆ ಓಡಿಸಿ ಬೇರೆ ಅಮ್ಮ ಅಲ್ಲಿ ಹುಷಾರ್ ತಪ್ಪಿ ಬೇದತ್ಕೊಂಡು ಹುಷಾರ್ ತಪ್ಪರು ತಿರ್ಗಿ ನೋಡ್ದಾನೆ ಸತ್ತೋದ್ಲಂತೆ. ಎಲ್ಲ ಹೇಳಕ್ಕಿಲ್ವಾ? ಅವಳು ತಾಡ್ಯಾರೆಲ್ಲ, ಅವಳು ವಯಸ್ಸನವರೆಲ್ಲವ. ಹಂಗೆ ಏನೋ ಅವಳೇನು ಹರ್ಸಿದಾಳ? ಅವಳು ಹರ್ಸಿದ್ರಲ್ವಾ? ಹೆಣ್ಗೂ ಹೇಳ್ಕೊಟ್ಟಳು ಹಿಂಗೆ ಮಾಡ್ಕೊಂಡು ಹೋಗು ಅಂತ. ಅವಳೇ ಮಾಡಿಲ್ವ? ಇನ್ನೇನು ಈ ಊರಿಗೆ ಏನು ಹೇಳ್ಕೊಟ್ಟಳು? ಏನು ಹೇಳ್ಕೊಟ್ಟಳು ಹೇಳು ಅಂತ. ದುರ್ಬುದ್ಧಿ ಕಲ್ತಿರೋದು ಕಲೀಲಿ, ಅವ್ರಿಗೆ ಒಳ್ಳೇದು. ನನಗೇನು ನಮ್ಗೆ ಅಳ್ಸ್ಕೊಳದ? ಅಯ್ಯ, ರಾಜ ರಾಣಿ ಹಂಗಿರ್ತೀವಿ ಹೋಗು. ಏನಂತ ನನ್ನ ಗಂಡ ನೀನು ಎದುರ್ಕೊಳಕಿಲ್ಲಕತ್ ನಾವು. ನಿಂಗೆ ಮುಂಡೆಗೆ ಮುಂಡೆಗೆ ಕಲಿಸ್ತೀನಿ ನಾನು. ಸುಮ್ಮನೆ ಬಿಡಕ್ಕಿಲ್ಲ ಎಲ್ರಿಗೂ ಒಂದು ಉತ್ತರ ಕೊಟ್ಟೆ ಕೊಡ್ತೀನಿ ನಾನು. ಸುಮ್ಮನೆ ಬಿಡಕ್ಕಿಲ್ಲ ನಾನು. ನೋಡ್ಕೊ ಅವ್ರಿಗೆ. ಸರಿಯಾದ ಕೆಲಸ ನಾನು ಮಾಡಿ, ನಮ್ಮ ಅಪ್ಪನ ಗುರ್ತು ಮಗಳೇ ಇಲ್ಲ ನಾನು. ಮಾಡ್ತೀನಿ ಸರಿಯಾದ ಕೆಲಸವ. ಹೊಸಿ ಕಾಯ್ಬೇಕು, ಹೊಸಿ ತಾಳ್ಮೆ ತಗೊಂಡು ಅಷ್ಟೇ. ನೋಡ್ತೀನಿ ಎಷ್ಟು ದಿವ್ಸ ಗಂಟ, ಎಷ್ಟು ದಿವ್ಸ ಗಂಟ ಬೌನ್ಸರು ಅಂತ, ಮನೆ ಹಾಳು ಮಾಡೋರು ಅಂತ. ಏ ಒಳ್ಳೇದ, ಇನ್ನೊಬ್ರು ಮನೆ ಹಾಳು ಮಾಡ್ಬಿಟ್ಟು ನಾವು ಚೆನ್ನಾಗಿರ್ಬೋದು ಅಂದ್ರೆ? ನಮ್ಮ ಮನೆ ಮುಳುಗಿಸ್ಬಿಟ್ರಲ್ಲ, ನಮ್ಮ ಮನೆ ಯಾಕೊಡ್ಸ್ಬಿಟ್ರಲ್ಲ, ನಮ್ಮ ಮನೆ ಬುರ್ ಮಾಡ್ಬಿಟ್ರಲ್ಲ, ಮನೆ ಬುರ್ದ್ ಮಾಡ್ಬಿಟ್ರಲ್ಲವ. ಲೋಪರ್ ಮುಂಡ್ಯಾರು ಚಾಡಿ ಹೇಳಿ ಹೇಳಿ, ಹೊಡಗಲ್ ಮುಂಡ್ಯಾರು ಚಾಡಿ ಹೇಳಿ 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 ನಮ್ಮ ಮನೆನೇ ಯಾಕೊಡ್ಸ್ಬಿಟ್ರು. ನನ್ನ ಮಗ ನಾನು ಹಾಕಿದ ಗೆರೆ ದಾಟ್ತಿತ್ತಿಲ್ಲ. ಅವತ್ತು ಹೋಗಿದೆ ಬತ್ತು ಆ ನಿಂಗಿತಕ್ಕೆ. ಹೋಗ್ಬಿಟ್ಟು ಬರ್ತೀನಿ ಅವ್ರ ಮನೆಗೆ ಅಂತ ಹೋದ. ಬಂದ ತಕ್ಷಣ ಹೇಳ್ದೆ, ಐದು ಕುರಿ ತಗೋಬಮ್ಮ, ತಗೋಬೇಕು ನಾವು ಅಂತ. ಅಲ್ಗ ಅರ್ಥ ಚಾಡಿಯ ಕಳ್ಸವ್ರೆ ಅವರು ಅಂತ ತಾನೇ. ಚಾಡಿಯ ಹೇಳಿ ಹೇಳಿ ಪಾಠ ಬಿಟ್ಟಳೆ ನಿಂಗಮ್ಮ. ಕಲಿಸ್ತೀನಿ ನಾನು, ಕಲಿಸ್ತೀನಿ. ಸುಮ್ಮನೆ ಬಿಡಕ್ಕೆ ನಾನು ಕಲಿಸ್ತೀನಿ. ಏನ್ ಕಲ್ಸಿ? ಅದೇನ್ ಕಲ್ಸು ನೋಡ್ತೀನಿ. ಯಾರಿಗೆ ಮಾತಾಡ್ತಿದ್ದೀನಿ ನೀನು? ಯಾರಿಗೆ ಮಾತಾಡ್ತಾ ಇದೀಯ ಅಂತ? ಅಯ್ಯೋ, ನಿನ್ನ ಯೋಗ್ಯತೆಗೆ ಇಷ್ಟ್ ಬೆಂಕಿ ಇಕ್ಕ, ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.